ಹೇ ಫಾಮ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನು ಇವತ್ತು ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ, Sunday vlog, ಜಸ್ಟ್ ಸಿಂಪಲ್. ನನ್ನ ಸಂಡೆಯ ರುಟೀನನ್ನು ತೋರಿಸ್ತಾ ಇದ್ದೀನಿ. ನಾನು ಈಗ ಎದ್ದಿದ್ದೀನಿ. ಸೊ ಎದ್ಬಿಟ್ಟು ನಾವು ನಿನ್ನೆ ಮಲಗ್ತಾನೆ 2 ಓ ಕ್ಲಾಕ್ ಆಗಿತ್ತು ಅಂತ ಹೇಳಿದರೆ ಡಿನ್ನರ್ಗೆ ಹೋಗಿದ್ವಲ್ಲ, ಸೊ ಆ ಡಿನ್ನರೆಲ್ಲ ಮುಗಿಸ್ಕೊಂಡು ಬರ್ತಾ 2 ಓ ಕ್ಲಾಕ್ ಆಗಿತ್ತು. ಸೊ ಒಂದು 2, 2:30ಗೆ ಮಲ್ಕೊಂಡಿದ್ದು. ಸೊ ಅದಕ್ಕೋಸ್ಕರ ಫುಲ್ ನಿದ್ದೆ, <laughs> 9 ಓ ಕ್ಲಾಕ್, 9:30 ಹಂಗೆ ಎದ್ದಿರೋದು. ಇವಾಗ ರಾತ್ರಿ ತಿಂದಿರೋದೇ ತುಂಬ ಲೇಟ್ ನೈಟ್ ತಿಂದಿರೋದ್ರಿಂದ, ಲೇಟ್ ನೈಟ್ ಅನ್ನೋಕ್ಕಿಂತ ಮಿಡ್ ನೈಟ್ ತಿಂದಿರೋದ್ರಿಂದ ಸೊ ಏನೂ ಸಹ ಬ್ರೇಕ್ಫಾಸ್ಟ್ ತಿನ್ನಬೇಕು ಅನ್ನಿಸ್ತಾ ಇಲ್ಲ. ಸೊ ಅದಕ್ಕೋಸ್ಕರ ನಾನೇನು ಬ್ರೇಕ್ಫಾಸ್ಟ್ ರೆಡಿ ಮಾಡ್ಕೊಳ್ಳೋದಿಲ್ಲ ಇವತ್ತು. ಇವತ್ತು ಜಸ್ಟ್ ನಾನು ಮಟನ್ ತರಿಸಿದ್ದೀನಿ. ಸೊ ಮಟನ್ ಸಾರು ಮತ್ತು ರಾತ್ರಿಗೆ ರೊಟ್ಟಿ ಮಾಡೋಣ. ಈಗ ಮಧ್ಯಾಹ್ನಕ್ಕೆ ರೈಸ್ ಮಾಡ್ಕೊಳ್ಳೋಣ. ಮಧ್ಯಾಹ್ನ ನನಗೊಬ್ಳಿಗೆ ಅಲ್ವಾ. ಸೊ ನಾನಿವಾಗ ಮಟನ್ ಕರಿ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೆ. ಅಷ್ಟೊತ್ತಿಗೆ ಒಂದು ಸಿಂಪಲಾಗಿ ಒಂದು ಬ್ಲಾಗ್ ಮಾಡೋಣ ಅಂತ ಹೇಳಿಬಿಟ್ಟು ಈ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಿಕ್ಕಾಬಟ್ಟೆ ವಾಶ್ ಮಾಡೋಕ್ಕಿರೋ ಬಟ್ಟೆಗಳಿದ್ದಾವೆ. ಸೊ ಅದನ್ನೆಲ್ಲ ಇವತ್ತು ವಾಷಿಂಗ್ ಮಷೀನಿಗೆ ತುಂಬಬೇಕು. ಇಲ್ಲಿ ಫುಲ್ ಆಗಿಬಿಟ್ಟಿದೆ. ಸೊ ಇದನ್ನ ವಾಷಿಂಗ್ ಮಷೀನಿಗೆ ತುಂಬಿ, ನಂದು ಇನ್ನೊಂದು ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ, ನಮ್ಮ ಬಿಲ್ಡಿಂಗಲ್ಲಿ ಮೇಲ್ಗಡೆ ಸ್ಯಾಟರ್ಡೆ ಸಂಡೇ ಬಂತು ಅಂತ ಹೇಳಿದ್ರೆ ಬಟ್ಟೆ ಹಾಕೋದಕ್ಕೆ ಒಂದೇ ಒಂದು ಹಗ್ಗನೂ ಇರಲ್ಲ, ಫುಲ್ ಆಗಿಬಿಟ್ಟಿರತ್ತೆ. ಎಲ್ಲರೂ ಆಲ್ಮೋಸ್ಟ್ ವಾಶ್ ಮಾಡಿ ಹಾಕಿರ್ತಾರೆ. ಸೊ ಅದಕ್ಕೋಸ್ಕರ ಹಾಗೆ ನನಗೊಂದು ಕ್ರೇಜ್ ಏನು ಅಂತ ಹೇಳಿದ್ರೆ, ಟಿವಿ ನೋಡ್ಕೊಂಡು ನೋಡ್ಕೊಂಡು ನಾನು ಕುಕ್ ಮಾಡೋದು. ನನಗಂತೂ ನಾನು ಮನೇಲಿ ಇದ್ದೀನಿ ಅಂತ ಹೇಳಿದ್ರೆ ಟಿವಿ ಎನಿ ಟೈಮ್ ಆನಲ್ಲಿ ಇದ್ದೇ ಇರತ್ತೆ. ಕೆಲವೊಬ್ರು ಮನೇಲಿ ಟಿವಿನೇ ಹಾಕಲ್ಲ ಎಲ್ಲ ಇರತ್ತಲ್ಲ, ಬಟ್ ನನಗಂತೂ ಟಿವಿ ಇರಲೇಬೇಕು. ಟಿವಿ ಆ್ಯಂಡ್ ಮೊಬೈಲ್ ಇದೆರಡು ನನಗಿರಲೇಬೇಕು. ನಾನು ಮಟನ್ ಸಾರು ಹೇಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ. ನಾನು ಆಲ್ರೆಡಿ ಯೂಟ್ಯೂಬಲ್ಲಿ ಲಾಂಗ್ ವಿಡಿಯೋ ಹಾಕಿದ್ದೀನಿ ಮಟನ್ ಕರಿ ಹೇಗೆ ಮಾಡೋದು ಅಂತ ಹೇಳಿ. ಸೊ ಯಾರಿಗಾದರೂ ಬೇಕು ಅಂತ ಹೇಳಿದರೆ ಚೆಕ್ ಮಾಡಿ ನೋಡ್ಬೋದು. ತುಂಬ ಟೇಸ್ಟಿಯಾಗಿರತ್ತೆ. ಇವಾಗ ನಾವು ಮಾಡ್ಕೊಳ್ಳೋಣ. ಸೊ ಸಣ್ಣದಾಗಿ ಕ್ಲಿಪ್ಪಿಂಗ್ಸ್ಗಳನ್ನ ಹಾಕ್ತೀನಿ. Let's go. ನಾನು ಇಲ್ಲೆಲ್ಲ ಹೆಚ್ಚಿಟ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಬೆಳ್ಳುಳ್ಳಿ ಎಲ್ಲ ಬಿಡಿಸಾಗಿದೆ. ಸೊ ಏನು ಅಂತ ಹೇಳಿದರೆ, ಫಸ್ಟ್ ಇವಾಗ ಒಂದು ಕುಕ್ಕರ್ನ ಒಲೆ ಮೇಲೆ ಇಟ್ಕೊಂಡ್ಬಿಟ್ಟು ಫಸ್ಟ್ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಸೊ ಈ ಇಂಡಕ್ಷನ್ ತೆಗಿಬೇಕು. ಬಿಸಿ ಇದೆ ಸ್ವಲ್ಪ, ಈಗಷ್ಟೇ ನೀರು ಕಾಯಿಸಿದೆ. ಸೊ ಹಾಗಾಗಿ ಬಿಸಿ ಇದೆ. ಈಗ ಇದಕ್ಕೆ ಆಯಿಲನ್ನು ಹಾಕ್ಕೊಳ್ಳೋಣ.
ಏನು ಅಂತ ಹೇಳಿದ್ರೆ, ನನಗೆ ಈ ಥರ ಸಂಡೇ ಆದ ತಕ್ಷಣ ನಾನ್ ವೆಜ್ ಕುಕ್ ಮಾಡೋ ಅಂದರೆ ತುಂಬ ಇಷ್ಟ ಆಗತ್ತೆ. ನಂಗೆ ನಿಜ ವೆಜ್ ಸಾರನ್ನ ವೆಜಿಟೇಬಲ್ಸ್ ಅನ್ನೆಲ್ಲ ಯೂಸ್ ಮಾಡಿ ಸಾರು ಮಾಡೋದು ನಿಜ ನಂಗೆ ಬೋರ್ ಆಗತ್ತೆ, ತಿನ್ನೋಕ್ಕೂ ಬೋರ್ ಆಗತ್ತೆ, ಪ್ಲಸ್ ಕುಕ್ ಮಾಡೋಕ್ಕೂ ಸಹ ಬೋರು. ಅದೇ ನಾನ್ ವೆಜ್ ಆದರೆ ಸೂಪರ್, ತಿನ್ನೋಕ್ಕೂ ಸೂಪರ್, ಹಾಗೆ ಕುಕ್ ಮಾಡೋಕ್ಕೂ ಸಹ ಸೂಪರ್ ಅನ್ಸುತ್ತೆ. ಇವತ್ತು ನನಗೆ ಅದೇ ನನಗೆ ತುಂಬ ಟೈಮ್ ಆಗಿತ್ತು ಮಟನ್ ತಿಂದೇನೆ. ಪಾಪ ನಾವು ಮೊನ್ನೆ ಊರಿಗೆ ಹೋದಾಗ ನಮ್ಮಮ್ಮ ಪಾಪ ಮಟನ್ ತಿನ್ಬೇಕು ಮಟನ್ ತಿನ್ಬೇಕು ಅಂತಿದ್ರು. ಅನ್ಫಾರ್ಚುನೇಟ್ಲಿ ಅವತ್ತು ಮಟನ್ ತಂದು ಕೊಡೋಕ್ಕಾಗಿಲ್ಲ. ನೋಡೋಣ, ನೆಕ್ಸ್ಟ್ ಊರಿಗೆ ಹೋದಾಗ ಮಟನ್ ತಗೊಂಡೋಗಿ ಚಂದ ಸಾರು ಮಾಡಿ ತಿಂದು ಒಟ್ಟಿಗೆ ತಿಂದು ಅವರಿಗೂ ತಿನ್ನಿಸಿ ಬರೋಣ ಅಲ್ವಾ? ನಮ್ಮಮ್ಮನಿಗೆ ಚಿಕನ್ ಎಲ್ಲ ಇಷ್ಟ ಆಗಲ್ಲ, ಮಟನ್ ಅಂದರೆ ಇಷ್ಟ ಆಗತ್ತೆ. ಫಿಶ್ ಸಹ ತಿಂತಾರೆ. ಇದು ಇವಾಗ ಕುಕ್ಕರ್ ಬಿಸಿಯಾಗಿದೆ, ಸೊ ನಾನು ಇದಕ್ಕೆ ಸ್ವಲ್ಪ ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಇದೇನಿದ್ರು ಮಸಾಲೆ ರೆಡಿ ಮಾಡ್ಕೊಳ್ಳೋದಕ್ಕಷ್ಟೇ. ನಾನು ರೆಡಿ ಮಸಾಲೆನ ಹಾಕೋದ್ಕಿಂತ ಮನೆಯಲ್ಲೇ ಪ್ರಿಪೇರ್ ಮಾಡಿಕೊಂಡು ಮಸಾಲೆನ ಹಾಕ್ತೀನಿ, ಅದು ತುಂಬ ಟೇಸ್ಟಿಯಾಗಿ ಬರುತ್ತೆ. ಆ್ಯಂಡ್ ನೋಡಿ, ನಮ್ಮಮ್ಮ ನನಗೆ, ನಾನು ಬ್ಯಾಡಗಿ ಮೆಣಸಿನ್ಕಾಯೇ ಯೂಸ್ ಮಾಡೋದು. ನಮ್ಮಮ್ಮ ಪಾಪ ಒಂದು 2 kg ಮೆಣಸಿನ್ಕಾಯನ್ನ ತಗೊಂಡು ಅದನ್ನು ಒಣಗಿಸಿ ಎಲ್ಲ ಮಾಡಿ ಕ್ಲೀನ್ ಮಾಡಿ ನನಗೆ ಕೊಟ್ಟಿರ್ತಾರೆ. ನಮ್ಮ ಮನೇಲಿರೋ ಆಲ್ಮೋಸ್ಟ್ ಎಲ್ಲ ಐಟಮು ನಮ್ಮ ತೀರ್ಥಹಳ್ಳಿಯಿಂದನೇ ಬಂದಿರತ್ತೆ. <laughs> ನಮ್ಮಮ್ಮನೇ ತಗೊಬಂದು ಕೊಟ್ಟಿರ್ತಾರೆ. ಈವನ್ ಉಪ್ಪಿನಕಾಯಿ ಸಮೇತ ನಮ್ಮಮ್ಮ ಪಾಪ ತಗೊಂಡು ಬಂದು ಕೊಟ್ಟು ನನ್ನ ಮಗಳು ಚೆನ್ನಾಗಿರ್ಲಿ ಅಂತ ಹೇಳಿ ಕೊಟ್ಟು ಎಲ್ಲ ರೆಡಿ ಮಾಡ್ಕೊಟ್ಟು ಹೋಗ್ತಾರೆ. ನಮ್ಮಮ್ಮ ಇಲ್ಲಿಗೆ ಬಂದ್ರೆ ನನ್ಗೇನು ಕೆಲಸನೇ ಇರಲ್ಲ ಗೊತ್ತಾ, ಎಲ್ಲ ಕೆಲಸ ಮಾಡ್ತಾರೆ. ಅದಕ್ಕೆ ಅಲ್ವಾ ತಾಯಿ ತಾಯಿನೇ ಅಂತ ಹೇಳೋದು. ಸೊ ಇಲ್ಲಿದೆ. ಅವ್ರು ಯಾವಾಗನೂ ಬರೀ ನನಗೆ ಎಕ್ಸಾಮ್ ಇರುವಾಗನೇ ಬರ್ತಾರೆ. ಅವಾಗ ನಾನು ಓದ್ಕೊಳೋದ್ ಬಿಟ್ಟು ರೂಮಿಂದ ಹೊರಗೆ ಬರಲ್ಲ. ಪಾಪ ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ತಾ ಕೂತಿರ್ತಾರೆ. ನನ್ನ ಪಾಡಿಗೆ ನಾನು ರೂಮಲ್ಲಿ ಕುತ್ಕೊಂಡು ಓದ್ತಾ ಇರ್ತೀನಿ. ಸೊ ಆನಿಯನ್ನ ಹಾಕ್ತಾ ಇದ್ದೀನಿ. ನಾನು ಇದ್ರದ್ದು ಡೀಟೇಲ್ ವಿಡಿಯೋ ಹಾಕಿದ್ದೀನಿ, ಸೊ ಅದಕ್ಕೋಸ್ಕರ ಇವಾಗ ನಾನು ಇನ್ ಡೀಟೇಲ್ ಆಗಿ ಹೇಳಲ್ಲ ಏನೇನು ಹಾಕ್ತೀನಿ ಅಂತ ಹೇಳಿ. ಆನಿಯನ್, ಮಸಾಲೆ ಸೀದ್ಬಾರ್ದು, ಗರಿ ಗರಿ ಆಗಬೇಕು. ಮತ್ತೆ ಟೊಮ್ಯಾಟೊ, ಸ್ವಲ್ಪ ಟೊಮ್ಯಾಟೊ. ಅದಾದ ನಂತರ ಈ ಶುಂಠಿನ ನಾನು ಡೈರೆಕ್ಟಾಗಿ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೀನಿ. ಈಗ ಕಾಳುಮೆಣಸು ನಮ್ಮ ಅಮ್ಮನೂ ಸ್ವಲ್ಪ ಕೊಟ್ಟು ಕಳಿಸಿದ್ರು, ಮತ್ತೆ ಶ್ರೀ ಅವ್ರ ಮನೇಲಿ ಸ್ವಲ್ಪ. ಸೊ ಕಾಳುಮೆಣಸು ಆದ್ಮೇಲೆ ಸೋಂಕಾಳನ್ನು ಹಾಕ್ತೀನಿ. ಸೋಂಕಾಳು ಹಾಕೋದ್ರಿಂದ ಒಳ್ಳೆ ಘಮ ಬರುತ್ತೆ ಸಾರಿಗೆ. ನೀವು ಯಾರಾದ್ರೂ ಹಾಕಲ್ಲ ಅಂದ್ರೆ ಟ್ರೈ ಮಾಡಿ. ಸ್ವಲ್ಪ ಜೀರಿಗೆ, ಅದಕ್ಕೆ ಚಕ್ಕೆ. ನಾನು ಡಿ ಮಾರ್ಟಿಂದ ಚಕ್ಕೆ ತಂದಿರೋದು, ತುಂಬಾ ಚೆನ್ನಾಗಿದೆ ಮಾತ್ರ ಚಕ್ಕೆ. ಸೊ ಚಕ್ಕೆ ಹಾಕ್ತಿದ್ದೀನಿ ಒಂದಿಷ್ಟು, ಅಷ್ಟು ಸಾಕಾಗತ್ತೆ ಅನ್ಸುತ್ತೆ, ಇನ್ನೊಂಚೂರು ಹಾಕೋಣ. ಅಂಡ್ ನೆಕ್ಸ್ಟ್ ಏಲಕ್ಕಿ. ಏಲಕ್ಕಿ ಒಂದು ಮಸಾಲೆಗೆ ಹಾಕಲ್ಲ, ಎಕ್ಸ್ಕ್ಯೂಸ್ ಮೀ. ಓಕೆ, ಲವಂಗ ಹಾಕ್ತೀನಿ. ಏಲಕ್ಕಿನ ಡೈರೆಕ್ಟ್ ಆಗಿ ಅಲ್ಲಿ ಒಗ್ಗರಣೆಗೆ ಹಾಕ್ಬಿಡ್ತೀನಿ. ಅದು ಲವಂಗ, ಒಂದು 4 ಲವಂಗ. ಸೊ ಇಷ್ಟೇ. ನಾನು ಧನಿಯಾ ಕಾಳನ್ನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ಧನಿಯಾ ಪುಡಿನ ಡೈರೆಕ್ಟಾಗಿ ಮಿಕ್ಸಿ ಜಾರಿಗೆ ಹಾಕಬೇಕು. ಮರ್ತೋಗ್ಬಿಡ್ತೀನಿ, ನೆನಪು ಮಾಡಿ ಆಯ್ತಾ. ಸೊ ಈ ತರ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳೋಣ ಎಲ್ಲ ಮಸಾಲೆ ಪದಾರ್ಥಗಳನ್ನ. ನಾನು ನಾನ್ ವೆಜ್ಜಿಗೆ ಆಲ್ಮೋಸ್ಟ್ ಕಾಯಿ ಯಾವಾಗಲೂ ಕಡಿಮೆನೆ ಹಾಕ್ತೀನಿ. ನಂಗೆ ನಾಳೆಯಿಂದ ಎಕ್ಸಾಮ್ ಡ್ಯೂಟಿ ಇದೆ ಗೊತ್ತಾ, second PU annual exam duty ಇದೆ. ಅದು ಎಲ್ಲಿ ಅಂತೀರಾ, ದಯಾನಂದ ಸಾಗರ್ PU ಕಾಲೇಜಲ್ಲಿ. ಸೊ ಅಷ್ಟು ದೂರ ಹೋಗ್ಬೇಕು. ಆಲ್ಮೋಸ್ಟ್ 9:30ಗೆ ನಾನಲ್ಲಿ ಲಾಗಿನ್ ಆಗಬೇಕು. 9:30ಗೆ ಈ ಟ್ರಾಫಿಕ್ ಅಲ್ಲಿ, ಅದು ಮಂಡೇ ಬೇರೆ, ಸಿಕ್ಕಾಬಟ್ಟೆ ಟ್ರಾಫಿಕ್ ಇರತ್ತೆ. ಅದಕ್ಕೆ ಏನಾದ್ರೂ ತಿಂಡಿನ ಇವತ್ತು ನೈಟೇ ರೆಡಿ ಮಾಡ್ಕೊಳ್ಬೇಕು ನಾನು. ಇಲ್ಲ ಅಂತ ಹೇಳಿದ್ರೆ 3 ಅವರ್ಸ್ ಅಲ್ಲಿ, 3.5 ಅವರ್ಸ್ ತುಂಬಾ ಕಷ್ಟ ಆಗ್ಬಿಡತ್ತೆ. ಅದಕ್ಕೋಸ್ಕರ ತೆಂಗಿನಕಾಯಿ ಹೊಡಿಬೇಕು. ನನಗೆ ತೆಂಗಿನಕಾಯಿ ಹೊಡಿಯೋದು ದೊಡ್ಡ ಟಾಸ್ಕ್ ಗೊತ್ತಾ? ಏನ್ ಗೊತ್ತಾ, ನಮ್ಮ ಮನೇಲಿ ಸತ್ಯನಾರಾಯಣ ಪೂಜೆ ಇದ್ದಾಗ ಭಟ್ರು ಇದಾರಲ್ಲ, ನನಗೆ ಒಂದೇ ಏಟಿಗೆ ಕಾಯಿ ಎರಡು ಹೋಳಾಗ್ಬೇಕು ಅಂತ ಹೇಳಿದ್ರು. ಅದು ಹಾಗೇ ಇಲ್ಲ, ನನಗೆ ಕಾಯಿ ಹೊಡಿಯಕ್ಕೆ ಬರಲ್ಲ ಆಯ್ತಾ. ಪುಣ್ಯಕ್ಕೆ ಎರಡು ಏಟಿಗೆ ಅದು ಇದಾಯ್ತು, ಬ್ರೇಕ್ ಆಯ್ತು. ಅಯ್ಯೋ, ಇಲ್ಲ ಅಂದ್ರೆ ಮರ್ಯಾದೆ ಹೋಗ್ತಿತ್ತು. ನಾನು ಇಲ್ಲಿ ಒಂದು 20 ಸತಿನಾದ್ರೂ ಹೊಡಿಬೇಕನ್ಸುತ್ತೆ ಬ್ರೇಕ್ ಆಗಕ್ಕೆ. ಸೊ ತೆಂಗಿನಕಾಯಿ ಹೊಡಿಯೋಣ ಟಾಸ್ಕ್. ನಾನು ಹೇಳಲಿಲ್ಲ ಯಾವ ಹೆದರಿಕೆ ಆಯ್ತಾ, ಎಲ್ಲಿ ಕೈ ಹೊಡ್ಕೊಂಡ್ಬಿಡ್ತೀನಿ ಅಂತ. ಇದು ಆಲ್ಮೋಸ್ಟ್ ಕೊಬ್ಬರಿ ಆಗಿದೆ. ನಾನು ಹೇಳಿಲ್ಲ, ಕೊಬ್ಬರಿ ಆಗ್ಬಿಟ್ಟಿದೆ. ಏನ್ ಗೊತ್ತಾ, ನಮ್ಮನೆ ತೆಂಗಿನ ಮರದಲ್ಲಿ, ತೆಂಗಿನ ಮರದ ಕಾಯಲ್ಲಿ ನೀರೇ ಇರಲ್ಲ, ಚೂರೇ ಚೂರು ನೀರಿರತ್ತೆ. ಅದು ತಗೊಂಡ್ ಬಂದು ಇಟ್ಬಿಡ್ತೀವಾ, ಸೊ ಇದು ಫುಲ್ ಕೊಬ್ಬರಿ ಆಗ್ಬಿಟ್ಟಿರತ್ತೆ. That's okay, ಕೊಬ್ಬರಿ ಆಲ್ಸೋ ಗುಡ್ ನಾ. ನನಗೆ ಕಾಯನ್ನು ತುರಿಯೋಕ್ಕೆಲ್ಲ ಬರಲ್ಲ, ಏನಿದ್ರು ಈ ಥರ ಕಟ್ ಕಟ್ ಮಾಡಿ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊತೀನಿ ನಾನು. ಇದೊಂದು ಸ್ವಲ್ಪ ಹಳೇದು ಕೊಬ್ಬರಿ ಉಳಿದಿತ್ತು, ಸೊ ಅದನ್ನು ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಡು ಬರೋಣ. ಈ ಥರ ಈಗ ನಾವು ಹೊಡ್ತಿರೋದು ನೋಡಿ, ಎಷ್ಟು ಚಂದ ಕೊಬ್ಬರಿ ಆಗಿದೆ. ಈ ಕೊಬ್ಬರಿಗೆ ಅಂಗಡಿನಲ್ಲಾದ್ರೆ ಒಂದು 60-70 ರೂಪಾಯಿ ಕೊಡಬೇಕು. ನೋಡಿ, ಕಟ್ ಮಾಡಿದ ತಕ್ಷಣ ಹೆಂಗೆ ಎಣ್ಣೆ ಎಣ್ಣೆ ಬರುತ್ತೆ. ಕೊಬ್ಬರಿ ಎಣ್ಣೆ ಮಾಡ್ಸಕ್ ಮಾತ್ರ ಸೂಪರ್. ನಾ ಇದು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಾ, ಗಟ್ಟಿಯಾಗಿ ಹೋಗ್ಬಿಡತ್ತೆ. ನಂಗೆ ಆಕ್ಚುಲಿ ಹಸಿ ಕಾಯಿ ಸಾರು ಇಷ್ಟ, ಬಟ್ ಏನೂ ಮಾಡೋಕ್ಕಾಗಲ್ಲ ಸಮ್ಟೈಮ್ಸ್. ಈ ಥರ ತಂದಿಟ್ಟಿರೋ ಕಾಯಿ ಕೊಬ್ಬರಿ ಆದರೆ ಕೊಬ್ಬರಿನೇ ಹಾಕ್ಬೇಕಾಗತ್ತೆ ಅಲ್ವಾ? ಪಾಪ ನಮ್ಮಮ್ಮ ಬರ್ಬೇಕಾದ್ರೆ ಹೊತ್ಕೊಂಡ್ ಬಂದು ಕೊಡೋದು ಗೊತ್ತಾ ನಂಗೆ ಕಾಯಿ ಎಲ್ಲ.
ರೆಡಿ ಮಾಡಿ ಹೊತ್ಕೊಂಡು ಬಂದು ಕೊಟ್ಟು ಹೋಗ್ತಾರೆ. ಕಾಯಿ, ಕೊಬ್ಬರಿ ಎಣ್ಣೆ, ಮೊನ್ನೆ ಹೋದಾಗ ಕೊಬ್ಬರಿ ಎಣ್ಣೆ ಕೊಟ್ಟು ಕಳಿಸಿದ್ರು, ತೋರಿಸ್ತೀನಿ ನೋಡಿ. ಫುಲ್ ಒಂದು ಡಬ್ಬ ಕೊಬ್ಬರಿ ಎಣ್ಣೆ ಮನೆಯಲ್ಲೇ ಮಾಡಿಸಿರೋದು, ನಮ್ಮನೆಯಲ್ಲೇ ಕೊಬ್ಬರಿನ ಒಣಸಿ ಮಾಡಿಸಿರುವಂತಹ ಕೊಬ್ಬರಿ ಎಣ್ಣೆ. ನಾನು ಮೀನು ಸಾರಿಗೆ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ತೀನಿ, ಬೇರೆ ಯಾವುದಕ್ಕೂ ಆಲ್ಮೋಸ್ಟ್ ಯೂಸ್ ಮಾಡಲ್ಲ, ಬಟ್ ಮೀನು ಸಾರಿಗೆ ಮಾತ್ರ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀನಿ. ಸೊ ಅದಕ್ಕೋಸ್ಕರ ಬೇಕು ಅಂತ ಹೇಳಿದ್ದೆ, ನಾ ಮಾಡಿಸಿ ತಗೊಂಡು ಬಂದು ಕೊಡ್ತಾರೆ. ಇವಾಗ ಬರೋರೆಲ್ಲ ತಗೊಂಡ್ ಬಂದು ಕೊಡ್ತಾರೆ ನಮ್ಮಮ್ಮ. ಇಷ್ಟು ಸಾಕಾಗತ್ತೆ ಅನ್ಸುತ್ತೆ. ಸೊ ಇದು ಇಷ್ಟು ಎಂತ ಮಾಡೋದಿತ್ತು, ತಿಂದ್ಬಿಡೋಣ ಅಷ್ಟೇ. ಇದನ್ನ ಫ್ರಿಜ್ಜಲ್ಲಿ ಇಟ್ಬರೋದು ಉಳಿದಿರೋದನ್ನ, ಇಲ್ಲಾಂದ್ರೆ ಬೂಸ್ಟ್ ಬಂದ್ಬಿಡತ್ತೆ. ಸೊ ಈ ಕೊತ್ತಂಬರಿ ಸೊಪ್ಪು ಆಲ್ಮೋಸ್ಟ್ ಸತ್ತೋಗಕ್ಕೆ ಆಗ್ಬಿಟ್ಟಿದೆ, ತುಂಬಾ ಟೈಮ್ ಆಯ್ತು ತರಿಸಿ. ಈಗ ಮಾಡೋಣ. ಅಂತ ಗೊತ್ತಾ, ಈ ಕೊತ್ತಂಬರಿ ಸೊಪ್ಪು ಜಾಸ್ತಿ ಟೈಮ್ ಇರಲ್ಲ, ಅದೇ ಒಂದು ಬೇಜಾರು. ಎಷ್ಟು ಟೈಮ್ ಇರುತ್ತೆ, 15 ದಿನದ ಮೇಲಾಗಿದೆ. ಇಷ್ಟು ದಿನ ಇರೋದೇ ಹೆಚ್ಚಲ್ವಾ? ಸೊ ಇದನ್ನ ಹೆಚ್ಕೊಳ್ಳೋಣ, ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಹೆಚ್ಕೊಂಡು ಮಸಾಲೆಗೂ ಹಾಕ್ಕೊಳ್ಬೇಕು, ಜೊತೆಗೆ ಸಾರಿಗೂ ಬೇಕಲ್ವಾ. ಏನ್ ಗೊತ್ತಾ, ನಮ್ಮಮ್ಮ ಬರ್ತಾರಲ್ಲ, ಬರೀ ಎಕ್ಸಾಮ್ ಟೈಮಿಗೆ ಬರ್ತಾರೆ. ನಂಗೆ ಎಕ್ಸಾಮ್ ಮುಗ್ದಿದ್ದ ದಿನ ನೈಟೇ ಹೊರಟು ಬಿಡ್ತಾರೆ. ಅವ್ ಬರೀ ಅವರೇ ಮಾಡ್ತಾ ಇರ್ತಾರೆ ಅಡ್ಗೆ, ಅದು ಕೆಲ್ಸ ಪ್ರತಿಯೊಂದು ಮಾಡ್ತಾರೆ ಪಾಪ. ನಾ ಬರೀ ತಿನ್ನೋದು, ಆಮೇಲೆ ಅವ್ರಿಗೇನು ನಾನ್ ಮಾಡಿ ಹಾಕಕ್ಕೆ ಆಗಲ್ಲ. ನಮ್ಮ ಮನೇಲಿ ಒಂದು ಬೆಕ್ಕಿದೆ ಆಯ್ತಾ, ತುಂಬಾ ಕ್ಯೂಟ್, ಮುದ್ದು ಮುದ್ದು ಇದೆ, ನಮ್ಮ ಮನೆ ಮಗ ಇದ್ದಂಗ ಅದು. ಸೊ ಆ ಬೆಕ್ಕು ಪಾಪ ಹೊಟ್ಟೆಗಿಲ್ದೆ ಇರತ್ತೆ ಅಂತೇಳಿ ನಮ್ಮಮ್ಮ ಬೇರೆ ಟೈಮ್ ಬರೋದೇ ಇಲ್ಲ. ಆ ಟೈಮು ಬರ್ಲೇಬೇಕಲ್ಲ, ಅನಿವಾರ್ಯ ಇರೋದ್ರಿಂದ ಬರ್ತಾರಷ್ಟೇ, ಇಲ್ಲ ಅಂದ್ರೆ ಅದು ಬರಲ್ಲ.
ಸೊ ನಾನು ತುಪ್ಪ ಮಾಡೋ ವಿಡಿಯೋ ಹಾಕಿದ್ದೆ, ನೋಡಿದ್ರಾ? ಸೊ ಆ ತುಪ್ಪ ಇನ್ನೂ ಇದೆ, ಬಟ್ ನಾನ್ ವೆಜ್ಜಿಗೆಲ್ಲ ನಾನು ಯೂಸ್ ಮಾಡಲ್ಲ. ನಮ್ಮಮ್ಮ ಲಾಸ್ಟ್ ಟೈಮ್ ಬಂದಿದ್ರಲ್ಲ, ಸೊ ನಮ್ಮಮ್ಮ ಲಾಸ್ಟ್ ಟೈಮ್ ಬಂದಾಗ ನಾನು ಅವರಿಗೆ ಎಷ್ಟು 1 kg ತುಪ್ಪ ಮಾಡಿ ಕೊಟ್ಟು ಕಳಿಸಿದ್ದೆ. ನಾವು ಮನೇಲಿ ಮಾಡೋ ತುಪ್ಪನೇ ತುಂಬ ಚಂದ ಅಲ್ವಾ? ಎಂತ ಮಾಡೋದು, ಕೊತ್ತಂಬರಿ ಸೊಪ್ಪನ್ನ ಇನ್ನು ಇಟ್ಟು ಇಟ್ಟು ಅದಕ್ಕೆ ಪೂರ್ತಿ ಖಾಲಿ ಮಾಡೋಣ ಅಂತೇಳಿ ಪೂರ್ತಿ ಹೆಚ್ಚುತ್ತಾ ಇದ್ದೀನಿ. ಎಲ್ಲ ಹೋಗ್ಬಿಟ್ಟಿದೆ ಆಲ್ಮೋಸ್ಟ್. ಇದರಲ್ಲೇ ಎಲ್ಲ ಚೆನ್ನಾಗಿರೋದನ್ನ ಸೆಲೆಕ್ಟ್ ಮಾಡಿ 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 ಹಾಕ್ಬೇಕಷ್ಟೇ. ನಾನು ಆ್ಯಕ್ಚುಲಿ ತುಂಬ ಮಾತಾಡ್ತೀನಿ, ಬಟ್ ನಾನು ತುಂಬ ಚೂಸಿ. ನನಗೆ ಕರೆಕ್ಟಾಗಿ ಆಗಬೇಕು. ಸೊ ಆ ಥರದವ್ರ ಹತ್ರ ಮಾತ್ರ ನಾನು ಜಾಸ್ತಿ ಮಿಂಗಲ್ ಆಗ್ತೀನಿ, ಜಾಸ್ತಿ ಇನ್ವಾಲ್ವ್ ಆಗ್ತೀನಿ. ಇಲ್ಲ ಅಂತ ಹೇಳಿದ್ರೆ ನಾನು ಬೇರೆಯವ್ರ ಜೊತೆ ಎಲ್ಲ ಇನ್ವಾಲ್ವ್ ಆಗಲ್ಲ. ನಾನು ಜಾಸ್ತಿ ಇನ್ವಾಲ್ವ್ ಆಗೋದು ನನ್ನ ಹಸ್ಬೆಂಡ್ ಕೈಲಿ, ಆಮೇಲೆ ನಾನು ವರ್ಕ್ ಮಾಡೋ ಪ್ಲೇಸಲ್ಲಿ, ಅಲ್ಲೆಲ್ಲ ನಾನು ಚೆನ್ನಾಗಿ ಮಾತಾಡ್ಕೊಂಡು ಮಜಾ ಮಾಡ್ಕೊಂಡಿರ್ತೀನಿ. ಊರಿಗೆಲ್ಲ ಹೋದರೆ ಅಷ್ಟಕ್ಕಷ್ಟೇ, ಜಾಸ್ತಿ ಇದು ಮಾಡೋಕ್ಕೆ ಹೋಗಲ್ಲ, ಯಾರ ಹತ್ರ ಮಾತಾಡೋಕ್ಕೆ ಹೋಗಲ್ಲ ನಾನು. ಈಗ ಈ ಜಾರನ್ನು ತಗೊಳ್ಬೇಕು, ಏನಕ್ಕೋಸ್ಕರ ಅಂತ ಹೇಳಿದ್ರೆ, ಸೊ ಈಗೇನಿಲ್ಲಿ ನಾವು ಮಸಾಲೆನೆಲ್ಲ ರೆಡಿ ಮಾಡ್ಕೊಂಡಿದ್ವಲ್ವಾ, ಸೊ ಅದನ್ನೆಲ್ಲ ಇದಕ್ಕೆ ಶಿಫ್ಟ್ ಮಾಡ್ಕೊಳ್ಳೋಣ. ಓಕೆ, ತಣ್ಣಗಾಗಿದೆ, ಸೊ ಇದಕ್ಕೆ ಹಾಕ್ಕೊಳ್ಳೋಣ.
ಸೊ ನೆಕ್ಸ್ಟ್ ಇದಕ್ಕೆ ಫಸ್ಟ್ ಧನಿಯಾ ಪುಡಿ ಹಾಕೊಂಡ್ಬಿಡೋಣ, ನಂಗೆ ಅದೇ ಮರ್ತೋಗೋದು ಯಾವಾಗಲೂ. ಸೊ ಧನಿಯಾ ಪುಡಿ ಹಾಕ್ಕೊಂಡು ಅದಾದ ನಂತರ ಇದಕ್ಕೆ ಕೊತ್ತಂಬರಿ ಸೊಪ್ಪು, ಸೊ ಅದನ್ನು ಒಂದು ಸ್ವಲ್ಪ ಹಾಕ್ಕೊಂಡ್ಬಿಡೋಣ ಕೊತ್ತಂಬರಿ ಸೊಪ್ಪನ್ನು. ಆಮೇಲೆ ಶುಂಠಿ. ಇನ್ನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಇದೇನು ಗೊತ್ತಾ? ಪಲಾವ್ ಎಲೆ, ಓಕೆನಾ, ಬಿರಿಯಾನಿ ಎಲೆ. ಸೊ ಇದು ಅಷ್ಟೇ ನಮ್ಮಮ್ಮ ಅವತ್ತು ಬರ್ತಾ ತಗೊಬಂದು ಕೊಟ್ಟಿರೋದು. ಇದನ್ನ ಹಾಕೋದ್ರಿಂದ ರುಚಿ ಮತ್ತೆ ಫ್ಲೇವರು ಸೂಪರ್ ಆಗಿ ಬರುತ್ತೆ. ನೀವು ಬೇಕಾದ್ರೆ ಟ್ರೈ ಮಾಡಿ. ಇದನ್ನ ಒಂದೆರಡು ಪೀಸು ಇದಕ್ಕೂ ಹಾಕೋಣ, ಆಮೇಲೆ ಒಗ್ಗರಣೆಗೂ ಸಹ ಹಾಕ್ಕೊಳ್ಳೋಣ. ಇಲ್ಲಿಟ್ಕೊಂಡು ಘಮ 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 ಅನ್ನತ್ತೆ, ಫ್ಲೇವರು ಟೇಸ್ಟ್ ಸಹ ಅಲ್ಟಿ ಆಗಿರತ್ತೆ. ಸೊ ಫಸ್ಟಿಗೆ ಕಾಯಿನ ರುಬ್ಕೊಂಡು ಬಂದ್ಬಿಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಇದರಲ್ಲಿ ಯಾಕೆ ರುಬ್ತಿದ್ದೀನಿ ಅಂತ ಹೇಳಿದ್ರೆ, ಅದ್ರಲ್ಲಿ ಹಾಕಿದ್ರೆ ಕಾಯಿ ಕ್ಲೀನಾಗಿ ನುಣ್ಣಗಾಗಲ್ಲ. ಸೊ ಅದಕ್ಕೋಸ್ಕರ ಇದರಲ್ಲಿ ಸಣ್ಣದಾಗಿ ಪುಡಿ ಮಾಡ್ಕೊಂಡು ಬಂದು ಆಮೇಲೆ ಅದಕ್ಕೆ ಮಿಕ್ಸ್ ಮಾಡ್ಕೊತೀನಿ ಅಷ್ಟೇ. ಅದೆಲ್ಲ ಡಬಲ್ ಡಬಲ್ ಕೆಲಸ. ಈ ಇಂಡಕ್ಷನ್ ತೆಗಿಬೇಕು, ತಣ್ಣಗಾಗಿದೆ. ಸೊ ತೆಗ್ದ್ಬಿಡೋಣ, ಎತ್ತಿಟ್ಟು ಬಂದ್ಬಿಡ್ತೀನಿ. ಈಗ ಇದನ್ನು ರುಬ್ಕೊಳ್ಳೋಣ. ಇದು ನೋಡಿ, ಆಯ್ತಾ? ಆಯ್ತಾ, ಇದನ್ನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಥರ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಓಕೆ, ಹಾಕ್ಕೊಂಡು ಇವಾಗ ಇದನ್ನು ರುಬ್ಕೊಂಡು ಬರೋಣ. ನುಣ್ಣಗೆ ರುಬ್ಕೊಂಡು ಬರ್ಬೇಕು. ಇವಾಗ ನುಣ್ಣಗೆ ರುಬ್ಕೊಂಡು ಬಂದಾಗಿದೆ ಅಲ್ವಾ? ಎಸ್, ಚೆನ್ನಾಗಿ ಪೇಸ್ಟ್ ಆಗಿದೆ. ಇದನ್ನ ಹೀಗೆ ಇಟ್ಬಿಡೋಣ. ಇಟ್ಟು ಮಟನ್ ಬೇಯಬೇಕಲ್ವಾ, ಸೊ ಮಟನ್ ಬೇಯೋದಕ್ಕೆ ಇಟ್ಕೊಳ್ಳೋಣ. ಆಯಿಲ್ ಹಾಕ್ಕೊಳ್ಬೇಕು. ನಾನು ಇನ್ನೂ ಆಯಿಲ್ ಬಾಟಲ್ ಓಪನ್ ಮಾಡಿಲ್ಲ, ಹಾಗೇ ಇದೆ ಹೊಸದು. ಸೊ ಇದರಲ್ಲಿ ಒಂಚೂರು ಇದೆ, ಅದನ್ನ ಖಾಲಿ ಮಾಡಿಬಿಟ್ಟು ಅದನ್ನ ಓಪನ್ ಮಾಡೋಣ. ಇದಕ್ಕೆ ಹಾಕ್ಕೊಂಡಾಯ್ತು. ಒಂದು ಸ್ವಲ್ಪ ಹಾಕಿಟ್ಬಿಟ್ರೆ ಯಾವಾಗ ಬೇಕು ಅವಾಗ ಯೂಸ್ ಮಾಡ್ಕೊಳಕ್ಕಾಗತ್ತೆ.
ಸೊ ಇಷ್ಟೇ. ಇದು ಆಯಿಲ್ ಬಿಸಿಯಾಗಿದೆ. ಸೊ ಈ ಆಯಿಲ್ ಬಿಸಿ ಆದ ಟೈಮ್ನಲ್ಲಿ ನಾನು ಏನೇನು ಹಾಕ್ಕೊತೀನಿ ಅಂದರೆ, ಯಾವಾಗಲೂ ಅಷ್ಟೇ ಆಲ್ಮೋಸ್ಟ್ ನಾನು ಸೋಂಪು ಕಾಳು ಯೂಸ್ ಮಾಡೇ ಮಾಡ್ತೀನಿ ನಾನ್ ವೆಜ್ಜಿಗೆ. ಸೋಂಪು ಕಾಳು ಮತ್ತು ಚಕ್ಕೆ ಮತ್ತು ಒಂದೆರಡು ಲವಂಗ ಇಷ್ಟ. ಅದಾದಮೇಲೆ ಈ ಎಲೆ. ಒಗ್ಗರಣೆ ಮಾಡ್ಬೇಕಾದ್ರೆ ತುಂಬ ಹೆದರಿಕೆ, ಚಿಟಪಿಟ ಚಿಟಪಿಟ ಅನ್ನತ್ತಲ್ಲ, ತುಂಬ ಹೆದರಿಕೆ. ಅವಾಗ ದೂರ ನಿಂತ್ಕೊಳ್ಳೋದು ನಾನು. ಇಲ್ಲಿ ಆನಿಯನ್, ಈ ಆನಿಯನ್ ಎಲ್ಲ ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ಗೆ ಬರಬೇಕು. ಸೊ ಏನು ಗೊತ್ತಾ, ಇದು ಗೋಮೂತ್ರ. ಸೊ ನಾನಿವಾಗ ನೆಲ ಒರೆಸ್ಬೇಕು. ಸೊ ಅದಕ್ಕೋಸ್ಕರ ನೆಲ ಒರೆಸೋ ನೀರಿಗೆ ಒಂದು 2 ಡ್ರಾಪ್ಸ್ ಅಷ್ಟು ಗೋಮೂತ್ರ ಮತ್ತು ಫಿನಾಯಿಲ್, ಲೈಝಾಲ್ ಮತ್ತು ಸೋಪಿನ ಪುಡಿ, ಒಂದೆರಡು ಕಾಳು ಕಲ್ಲುಪ್ಪು, ಇಷ್ಟನ್ನು ಹಾಕ್ಬಿಟ್ಟು ನಾನು ಯಾವಾಗಲೂ ನೆಲ ಒರೆಸ್ತೀನಿ. ಇದು ಸಹ ನಮ್ಮಮ್ಮ ಊರಿಂದ ಬರ್ಬೇಕಾದ್ರೆ ನನಗೆ ತೊಗೊಂಡು ಬಂದು ಕೊಟ್ಟಿರೋದು. ಸೊ ಗಾಯ್ಸ್, ಇವಾಗ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ, ಎಲ್ಲ ಕೆಲಸ ಎಲ್ಲ ಮಾಡಿ, ಅನ್ನ ಮಾಡಿ, ಸಾರು ಮಾಡಿ, ಎಲ್ಲ ಕೆಲಸ ಮಾಡಿ ಆಯಿತು. ಸೊ ಈಗ ಊಟ ಮಾಡೋ ಟೈಮು. ಸೊ ಊಟ ಮಾಡ್ತೀನಿ ನಾನು. ಸೊ ನನ್ನ ಚಾನಲ್ಗಿನ್ನೂ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. ಆ್ಯಂಡ್ ನಾನು ಇಲ್ಲಿಗೆ ಈ ವ್ಲಾಗನ್ನು ಸ್ಟಾಪ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. Thank you for watching. Bye.